ಪುರಸಭೆಯ ಕಿರಿಯ ಆರೋಗ್ಯ ನಿರೀಕ್ಷಕರಾದ ಶಾರದಾ ಕೆವಿ ಅವರ ವರ್ಗಾವಣೆಗೆ ಆಗ್ರಹಿಸಿದ್ದಾರೆ ಸಂತೋಷ ಹಡಗಲಿ. ಹೌದು, ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಎಸ್ಎಸ್ ಪಾಟೀಲ್ ನಗರದ 1ನೇ ವಾರ್ಡ್ನಲ್ಲಿ 2 ತಿಂಗಳ ಗತಿಸಿದ್ರೂ ಕೂಡ ಸ್ವಚ್ಛತೆ ಇಲ್ಲದೆ ಜನರ ಗೋಳು ಕೇಳುವವರಿಲ್ಲದಂತಾಗಿದೆ. ಅನಾರೋಗ್ಯಕ್ಕೆ ಕಾರಣವಾಗ್ತಾ ಇದೆ. ಈ ಸ್ಥಿತಿ ಗೊತ್ತಿದ್ರೂ ಕೂಡ ಜನರ ಸಮಸ್ಯೆಗೆ ಸ್ಪಂದನೆ ನೀಡದ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಜನರು ವಿಪರೀತ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದು, ಎಸ್ಎಸ್ ಪಾಟೀಲ್ ನಗರದ 1ನೇ ವಾರ್ಡ್ನಲ್ಲಿ ಸೊಳ್ಳೆಗಳು ಸಾಂಕ್ರಾಮಿಕ ರೋಗಗಳ ತಾಣವಾಗಿದೆ. ಸ್ಥಾನಿಕ ಸ್ವಚ್ಛತೆ ಮಾಡುವಲ್ಲಿ ಪುರಸಭೆ ಅಧಿಕಾರಿಗಳು ವಿಫಲವಾಗಿದ್ದಾರೆ. ಜನರ ಫೋನ್ ಕರೆಗಳನ್ನು ಸ್ವೀಕಾರ ಮಾಡದೆ ದರ್ಪ ಮೆರೆದಂತೆ ತೋರ್ತಾ ಇದೆ. ಪುರಸಭೆಯ ಸದಸ್ಯರಾದ ಸಂತೋಷ್ ಹಿರೇಮನಿ ಹಾಗೂ ಎಸ್ಎಸ್ ಪಾಟೀಲ್ ನಗರದ ಸಾರ್ವಜನಿಕರು ಈ ಘಟನೆಯ ಕುರಿತು ಮಾಧ್ಯಮಗಳ ಮುಂದೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಕಾರಣರಾದ ಮುಂಡರಗಿ ಪುರಸಭೆ ಕಿರಿಯ ಆರೋಗ್ಯ ನಿರೀಕ್ಷಕರು ಶಾರದಾ ಕೆವಿ ಅವರನ್ನ ಈ ಕೂಡಲೇ ವರ್ಗಾವಣೆ ಮಾಡಬೇಕು ಅಂತ ಸಂತೋಷ ಹಡಗಲಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿ ಒತ್ತಾಯಿಸಿದ್ದಾರೆ. ಎಸ್ಎಸ್ ಪಾಟೀಲ್ ನಗರದ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮರಿಯಜ್ಜ ಎಂಎಚ್, ಮುಂಡರಗಿ.
ಈಗ ಆ ಹೆಣ್ಮಗಳನ್ನು ಬರ್ತಾ ಇಲ್ರಿ.
2 ತಿಂಗಳ, 3 ತಿಂಗಳ ಯಾರು ಇಲ್ಲಿ ಏನು ಒಟ್ಟ ದರ್ಕಾರ ಇಲ್ಲ, ಏನಿಲ್ಲ.
ಹೇಗಿರಿ ಸರ?
ಕಸದ ಗಾಡಿನೂ ಬರಲ್ಲ, ಮನುಷ್ಯನೂ ಬರಲ್ಲ, ಏನಿಲ್ಲ.
ಹಾ ಹಾ
ಒಟ್ಟ ಏನಂದ್ರೆ
ಒಟ್ಟ ಕಸದ ಗಾಡಿ ಒಟ್ಟ.
ಏನು ದರ್ಪಾರ ಏನು ಎಲ್ಲ ಆಗ್ಬಿಡತ್ತೆ ಇಲ್ಲಿ.
ಹಲೋ. ಹಾ, ಮಲ್ಲಪ್ಪನ.
ಹೇಳೋರಿಲ್ಲ, ಕೇಳೋರಿಲ್ಲ.
ಮುಂಡರಗಿ ಪಟ್ಟಣದ 1ನೇ ವಾರ್ಡಿನಲ್ಲಿ ಮಾನ್ಯ ಅಧ್ಯಕ್ಷರು, ಮಾನ್ಯ ಮುಖ್ಯಾಧಿಕಾರಿಗಳು ಬಂದು ವಿಸಿಟ್ ಮಾಡ್ಬೇಕು. ಮಾನ್ಯ ಆರೋಗ್ಯ ನಿರೀಕ್ಷಕರು ಯಾವುದೇ ಫೋನ್ ಜನಪ್ರತಿನಿಧಿಗಳು ಯಾವುದೇ ಎತ್ತಾ ಇಲ್ಲ. ತಮ್ಮನ್ನ ಅವ್ರನ್ನ ವರ್ಗಾವಣೆ ಮಾಡ್ಬೇಕಂತಂದು ನಾನು ಈ ಮೂಲಕ, ವಾಹಿನಿ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಸೊಳ್ಳೆಗಳ ಕಾಟ ಮತ್ತು ಇವತ್ತು ಸಣ್ಣ ಮಕ್ಕಳು ಆಸ್ಪತ್ರೆಗೆ ಹೋಗುತ್ತಿದ್ರೆ ಇವತ್ತು ನಾವೆಲ್ಲ ಸಂದೇಶ ನೀಡಿದ್ರೆ ಇವತ್ತು ಆರೋಗ್ಯ ನಿರೀಕ್ಷಕ ಮಹಿಳಾ ಒಬ್ಬರ ನೇಮಿಸಿಕೊಂಡು ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ. ಅಂತವ್ರನ್ನ ವರ್ಗಾವಣೆ ಮಾಡ್ಬೇಕು. ಆ ಒಂದು ಮಹಿಳಾ ಆರೋಗ್ಯ ನಿರೀಕ್ಷಕರು ಯಾವುದೇ ಜನಪ್ರತಿನಿಧಿಗಳ ಒಂದು ಫೋನ್ ಎತ್ತುತ್ತಾ ಇಲ್ಲ, ಸರಿಯಾಗಿ ಸ್ಪಂದನೆ ಇಲ್ಲ. ಅಂತರನ್ನ ಇವತ್ತು ವರ್ಗಾವಣೆಗೊಳಿಸ್ಬೇಕಂತಂದು ಮಾನ್ಯ ಮುಖ್ಯಾಧಿಕಾರಿಗಳಲ್ಲಿ, ಮಾನ್ಯ ಪುರಸಭೆ ಅಧ್ಯಕ್ಷರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ, ಇವತ್ತು ಮಹಿಳೆಯರು ಕೂಡ ತಮ್ಮ ಅಳಲನ್ನು ಇವತ್ತು ನಮ್ಮ ಎಸ್ ಎಸ್ ಪಾಟೀಲ್ ನಗರದಲ್ಲಿ ಹೇಳುತ್ತಿದ್ದ ತಾವು ಒಮ್ಮೆ ಭೇಟಿ ನೀಡಿ. ಯಾಕಂದ್ರೆ ನಾವು ಆರೋಪ ಮಾಡ್ಲಿಕ್ಕೆ ಸುಖ ಸುಮ್ಮನೆ ಬರಾಗಿಲ್ಲ. ಆ ರೀತಿಯಾಗಿ ತಾವು ಒಂದ್ ವೇಳೆ ವಿಸಿಟ್ ಮಾಡ್ತಾ ಇದ್ರೆ ಮಾನ್ಯ ಅಧ್ಯಕ್ಷರ ವಿರುದ್ಧ ನಾವು, ಯಾಕಂದ್ರೆ ನಾವು ಆರೋಪ ಮಾಡ್ಲಿಕ್ಕೆ ಸುಖ ಸುಮ್ಮನೆ ಬರಾಗಿಲ್ಲ. ಆ ರೀತಿಯಾಗಿ ತಾವು ಒಂದ್ ವೇಳೆ ವಿಸಿಟ್ ಮಾಡ್ತಾ ಇದ್ರೆ ಮಾನ್ಯ ಅಧ್ಯಕ್ಷರ ವಿರುದ್ಧ ನಾವು ಹೋರಾಟ ಕೈಗೊಳ್ತೀವಿ ಅಂತಂದು ಈ ಮೂಲಕ ನಾನು ಎಚ್ಚರಿಕೆ ನೀಡುತ್ತಾ ಇದ್ದೇನೆ. ಒಂದು 2-3 ತಿಂಗಳಾದ್ರೆ ಇವತ್ತು ಯಾವುದೇ ಸ್ವಚ್ಛತೆ ವಾಹನಗಳು ಬರ್ತಾ ಇಲ್ಲ, ಮತ್ತ ಯಾವುದೇ ಉಣ್ಣಿ ಪುಡಿ ಆಯ್ತು, ಮತ್ತೆ ಇರ್ತಕ್ಕಂಥ ಸ್ಪ್ರೇ ಆಯ್ತು, ಯಾವುದೇ ಹೊಡ್ತಾ ಇಲ್ಲ. ಇವತ್ತು ಸ್ವಚ್ಛತೆ ವಿಭಾಗದವರು ರಾಜೀನಾಮೆ ಕೊಡ್ಬೇಕಂತಂದು ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಜೊತೆಗೆ ಅವರು ಯಾವುದೇ ರೀತಿ ಇಲ್ಲಿ ಕೆಲಸವನ್ನು ಮಾಡದೆ ಅವ್ರು ವರ್ಗಾವಣೆಗೊಳಿಸ್ಬೇಕಂತಂದು ಮಾನ್ಯ ಮುಖ್ಯಾಧಿಕಾರಿಯಲ್ಲಿ ಖಡಕ್ ಆಗಿ ಹೇಳ್ತಾ ಇದ್ದೆ ಅಂತಂದು ಎಚ್ಚರಿಕೆ ನೀಡ್ತೀನಿ ಅವ್ರಿಗೆ.
ನೋಡ್ರಿ, ಒಟ್ಟ ಇಲ್ಲಿ ಬಂದೇ ಇಲ್ಲ. ಕಸಕ್ಕೆ ಗಟ್ರ ಬಳಿಯಂಗಿಲ್ಲ, ಸ್ವಚ್ಛತಾ ಇಲ್ಲ, ಎಣ್ಣೆ ಹೊಡೆಯಂಗಿಲ್ಲ. ಸೊಳ್ಳೆ ಕಾಟ ಜಗ್ಗಾಗ್ಯಾವ್ರಿ. ಮತ್ತು ಸೊಳ್ಳಂತೂ ಜಗ್ಗದ ನೋಡ್ರಿ. ಒಂದು ಎಣ್ಣೆ ಹೊಡೆಯಂಗಿಲ್ಲ, ಗಟ್ರ ಬಳಿಯಂಗಿಲ್ಲ ಸ್ವಚ್ಛಗ. ಇಲ್ಲಿ ಬಂದು ಅಷ್ಟು ಏನು ನೋಡೋ ಹಂಗಿಲ್ಲ. ನಾವು ಕದ ಹಾಕೊಂಡು ಕುಂದಿರ್ಬೇಕ್ರಿ.
6 ಗಂಟೆ ಒಳಗೆ ಹೋಗ್ಬಿಡ್ತೀರಂತೆ.
ಮೂರು ಸಂಜೆನೇ ಕದ ಹಾಕೊಂಡು ಕುಂತು ಬಿಡೋದ್ರಿ ನಾವು.
ಅವ್ರು ಬಂದು 5 ಗಂಟೆ 6 ಗಂಟೆ ಬಂದು ಕುತ್ಕೊಂಡು ನೋಡ್ಬೇಕು ಸೊಳ್ಳೆ.
ಹಾಂ.